ನಮಸ್ಕಾರ. ಇವತ್ತು ನಾವು ಬೆಂಗಳೂರಿನ ಬಗ್ಗೆ ಮಾತಾಡೋಣ. ನಮ್ ಹತ್ರ ಇರೋ ಮಾಹಿತಿಯನ್ನ ಇಟ್ಕೊಂಡು ಅದರ ಇತಿಹಾಸ, ಅದು ಹೇಗೆ ಇವತ್ತಿನ ಈ ಹಂತಕ್ಕೆ ಬಂತು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹಾ, ಖಂಡಿತ. ಬೆಂಗಳೂರಿನ ಕತೆ ಇದೆಯಲ್ಲ, ಅದು ತುಂಬಾ ತಿರುವುಗಳಿಂದ ಕೂಡಿದೆ.
ಹಾ.
ಹ್ಮ್ ಮೊದಲಿಗೆ ಅದರ ಹೆಸರೇ ತಗೊಳ್ಳಿ.
ಹೌದು, ಆ, ಬೆಂದಕಾಳೂರು ಅಂತ ಒಂದು ಕಥೆ ಇದೆಯಲ್ಲ?
ಹ್ಮ್ ಅದೇ ಹೊಯ್ಸಳ ದೊರೆ ವೀರಬಲ್ಲಾಳ ಎರಡನೆಗೆ ಸಂಬಂಧಿಸಿದ್ದು. ಯಾರೋ ಒಬ್ಬರು ಬಡ ಮಹಿಳೆ ಬೇಯಿಸಿದ ಕಾಳನ್ನ ರಾಜನ್ಗೆ ಕೊಟ್ರು ಅಂತ, ಅದರಿಂದ ಆ ಹೆಸರು ಬಂತು ಅನ್ನೋದು ಒಂದು ದಂತಕತೆ.
ಆಹಾ, ಅದು ಬಿಟ್ಟು ಬೇರೆ ಹೆಸರುಗಳೂ ಇವೆ ಅಲ್ವಾ? ಗಾರ್ಡನ್ ಸಿಟಿ, ಆಮೇಲೆ ಪಬ್ ಕ್ಯಾಪಿಟಲ್ ಅಂತಾನೂ ಕರೀತಾರೆ.
ಹೌದು ಹೌದು. ಆದರೆ ಈಗ ಎಲ್ಲಕ್ಕಿಂತ ಫೇಮಸ್ ಅಂದ್ರೆ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ.
ಹೌದು, ಅದು ಹೇಗೆ ಬಂತು? ಅಂದ್ರೆ ಯಾಕೆ ಆ ಹೆಸರು?
ಅದು ಹೇಗೆ ಅಂದ್ರೆ, ಅಮೆರಿಕಾದಲ್ಲಿ ಸಿಲಿಕಾನ್ ವ್ಯಾಲಿ ಇದೆಯಲ್ಲ, ಅದೇ ಥರ ಇಲ್ಲೂ ಟೆಕ್ನಾಲಜಿ ಕಂಪ್ನಿಗಳು, ಸ್ಟಾರ್ಟಪ್ಗಳು ಅದೆಲ್ಲ ತುಂಬಾ ಜಾಸ್ತಿ ಇದೆಯಲ್ಲ, ಅದಕ್ಕೆ.
ಹ್ಮ್ ಓಕೆ, ಆದ್ರೆ ಇದರ ಅಡಿಪಾಯ ಹಾಕಿದ್ದು ತುಂಬಾ ಮ್- ಹಿಂದೆನೆ ಅಲ್ವಾ, ಕೆಂಪೇಗೌಡ್ರು?
ಹೌದು, ಖಂಡಿತ. ಹದಿನೈನೂರ ಮೂವತ್ತೇಳರಲ್ಲಿ ವಿಜಯನಗರ ಸಾಮ್ರಾಜ್ಯದ ಕೆಳಗಿದ್ದ ಕೆಂಪೇಗೌಡ ಒಣ್ಣವರು ಒಂದು ಮಣ್ಣಿನ ಕೋಟೆ ಕಟ್ಟಿಸಿದ್ರು. ಅದೇ ಆಧುನಿಕ ಬೆಂಗಳೂರಿನ ಆರಂಭ ಅಂತ ಹೇಳ್ಬೋದು.
ಕೋಟೆ ಮಾತ್ರನಾ?
ಇಲ್ಲ ಇಲ್ಲ, ಕೋಟೆ ಜೊತೆಗೆ ಅವರು ವ್ಯವಸ್ಥಿತವಾದ ಪೇಟೆಗಳನ್ನ, ರಸ್ತೆಗಳನ್ನ, ಆಮೇಲೆ ಮುಖ್ಯವಾಗಿ ಕೆರೆಗಳನ್ನ ಕಟ್ಟಿಸಿದ್ರು, ನೀರಿನ ಭದ್ರತೆಗಾಗಿ.
ಹೌದು, ಆ ಕೆರೆಗಳ ವಿಷಯ ಈಗ್ಲೂ ಚರ್ಚೆಯಲ್ಲಿರುತ್ತೆ. ಅವರ ದೂರದೃಷ್ಟಿಯಲ್ವಾ? ಸರಿ, ಕೆಂಪೇಗೌಡ್ರ ನಂತರ?
ಆನಂತರ ಬೆಂಗಳೂರು ತುಂಬಾ ಬೇರೆ ಬೇರೆ ಆಡಳಿತಗಳ ಕೈಗೆ ಹೋಯಿತು. ಗಂಗರು, ಚೋಳರು, ಹೊಯ್ಸಳರು, ಮತ್ತೆ ವಿಜಯನಗರ, ಆಮೇಲೆ ಮೊಘಲರು ಕೂಡ.
ಮೊಘಲರು ಅವರೆಲ್ಲಿ ಆಳಿದ್ರಾ?
ಅವರು ಸ್ವಲ್ಪ ಕಾಲ ಹಿಡ್ಕೊಂಡಿದ್ರು. ಆಮೇಲೆ ಮೈಸೂರು ಒಡೆಯರಿಗೆ ಅದನ್ನು ಮಾರ್ಬಿಟ್ರು. ಅದಾದ್ಮೇಲೆ ಹೈದರಲಿ, ಟಿಪ್ಪು ಸುಲ್ತಾನ್, ಆಮೇಲೆ ಬ್ರಿಟಿಷರು.
ಓಹ್, ಬ್ರಿಟಿಷರ ಕಾಲದಲ್ಲಲ್ವಾ ದೊಡ್ಡ ಬದಲಾವಣೆಗಳಾಗಿದ್ದು, ಆ ಕಂಟೋನ್ಮೆಂಟ್ ಎಲ್ಲ?
ಹೌದು, ಕರೆಕ್ಟ್. ಬ್ರಿಟಿಷರು ಒಂದು ದೊಡ್ಡ ಸೈನಿಕ ನೆಲೆ, ಅಂದ್ರೆ ಕಂಟೋನ್ಮೆಂಟ್ ಸ್ಥಾಪಿಸಿದ್ರು. ಆಗೇನಾಯ್ತು ಅಂದ್ರೆ ನಗರ ಎರಡು ಭಾಗ ಆಯಿತು. ಹಳೆ ಬೆಂಗಳೂರು, ಪೇಟೆ ಪ್ರದೇಶ, ಅದು ಮೈಸೂರು ರಾಜ್ಯದ ಆಡಳಿತದಲ್ಲಿ.
ಮತ್ತೆ ಕಂಟೋನ್ಮೆಂಟ್
ಅದು ಬ್ರಿಟಿಷರ ನೇರ ಆಡಳಿತದಲ್ಲಿ. ಆ ಒಂದು ವ್ಯತ್ಯಾಸ ಇದೆಯಲ್ಲ, ಅದು ಈಗಲೂ ಕೆಲವು ಏರಿಯಾಗಳ ವಿನ್ಯಾಸದಲ್ಲಿ, ಸಂಸ್ಕೃತಿಯಲ್ಲಿ ಸ್ವಲ್ಪ ಕಾಣಿಸ್ತೆ.
ಹ್ಮ್ ಹ್ಮ್ ಸರಿ, ಸ್ವಾತಂತ್ರ್ಯ ಬಂತು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯ ಆಯ್ತು, ಬೆಂಗಳೂರು ರಾಜಧಾನಿಯಾಯ್ತು. ಆಗ ಪಿಎಸ್ಯುಗಳು, ಡಿಫೆನ್ಸ್ ಸಂಸ್ಥೆಗಳು ಬಂದ್ವು, ಎಚ್ಎಎಲ್, ಬಿಇಎಲ್ ತರ.
ಹೌದು.
ಆದ್ರೆ ಬೆಂಗಳೂರಿಗೆ ಈ ಸಿಲಿಕಾನ್ ವ್ಯಾಲಿ ಇಮೇಜ್ ಬಂದಿದ್ದು ಎಂಬತ್ತರ ದಶಕದ ನಂತರ ಅಲ್ವಾ? I T ಕ್ರಾಂತಿ ಆದ್ಮೇಲೆ.
ನಿಶ್ಚಿತವಾಗಿಯೂ. ಇನ್ಫೋಸಿಸ್, ವಿಪ್ರೋ, ಟಿಸಿಎಸ್ ಈ ದೊಡ್ಡ ಕಂಪನಿಗಳೆಲ್ಲ ಶುರುವಾದವು. ಇದರ ಹಿಂದೆ ಹಲವು ಕಾರಣಗಳಿವೆ. ಇಲ್ಲಿನ ಟ್ಯಾಲೆಂಟ್ ಪೂಲ್, ಅಂದ್ರೆ ಪ್ರತಿಭೆ.
ಹೌದು.
ಆಮೇಲೆ ಎಂಬತ್ತರ ದಶಕದಲ್ಲಿ ರಾಜ್ಯ ಸರ್ಕಾರ ಶುರು ಮಾಡಿದ ಎಲೆಕ್ಟ್ರಾನಿಕ್ ಸಿಟಿ ಯೋಜನೆ.
ಆ ಮೊದಲೇ ಇದ್ದ I S R O, H A L ತರಾದ ಸಂಸ್ಥೆಗಳು.
ಆ ಒಂದು ತಾಂತ್ರಿಕ ವಾತಾವರಣ ಸೃಷ್ಟಿ ಮಾಡ್ತು.
ಹೌದು. ಜೊತೆಗೆ I S I ಸಿನಂಥ ಶಿಕ್ಷಣ ಸಂಸ್ಥೆಗಳು ಮತ್ತೆ ಆಹ್ಲಾದಕರವಾದ ಕ್ಲೈಮೇಟ್, ಇವೆಲ್ಲ ಸೇರಿ I T ಬೆಳವಣಿಗೆಗೆ ತುಂಬಾ ಸಹಾಯ ಮಾಡ್ತು. ಈಗಂತೂ ಹತ್ತು ಸಾವಿರಕ್ಕೂ ಹೆಚ್ಚು ಸ್ಟಾರ್ಟಪ್ಗಳು ಇವೆ ಅಂತಾರೆ.
ಅಬ್ಬಾ, ಇದ್ರಿಂದ ಬೆಂಗಳೂರಿನ ಆರ್ಥಿಕತೆಯೇ ಬದಲಾಗಿ ಹೋಗಿದೆ ಅಲ್ವಾ?
ಖಂಡಿತ. ಭಾರತದ I T export ಇದೆಯಲ್ಲ, ಅದರಲ್ಲಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಬೆಂಗಳೂರಿನಿಂದಲೇ ಹೋಗುತ್ತೆ.
ನಲ್ವತ್ತು ಪರ್ಸೆಂಟ್!
ಹೌದು. ಅದು ಬರೀ I T ಅಲ್ಲ. ಈಗ ಬಯೋಟೆಕ್ನಾಲಜಿ, ಏರೋಸ್ಪೇಸ್, ರಿಯಲ್ ಎಸ್ಟೇಟ್, ಶಿಕ್ಷಣ, ರಿಸರ್ಚ್ ಎಲ್ಲದರಲ್ಲೂ ಬೆಂಗಳೂರು ಮುಂಚೂಣಿಯಲ್ಲಿದೆ.
ಫ್ಲಿಪ್ಕಾರ್ಟ್, ಬೈಜೂಸ್, ಸ್ವಿಗ್ಗಿ, ಝೆರೋಧಾ ಈ ದೊಡ್ಡ ಸ್ಟಾರ್ಟಪ್ಗಳೆಲ್ಲ ಇಲ್ಲೇ ಹುಟ್ಟಿತು.
ಹೌದು, ಇವೆಲ್ಲ ಯುನಿಕಾರ್ನ್ಗಳು, ಬೆಂಗಳೂರಿನ ಯಶಸ್ಸಿನ ಕಥೆಗಳು.
ಭೌಗೋಳಿಕವಾಗಿ ಇದು ಸಮುದ್ರ ಮಟ್ಟದಿಂದ ಸುಮಾರು ತೊಂಬೈನೂರು ಮೀಟರ್ ಎತ್ತರದಲ್ಲಿದೆ. ಅದಕ್ಕೆ ಇಲ್ಲಿನ ಹವಾಮಾನ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹೌದು, ಆ ಹವಾಮಾನ ಒಂದು ಕಾಲದಲ್ಲಿ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿತ್ತು. ಈಗಲೂ ಪರವಾಗಿಲ್ಲ. ಆದರೆ ನಗರ ಜಾಸ್ತಿ ಬೆಳೆದ ಹಾಗೆ ಆ ಹಳೆ ತಂಪು ವಾತಾವರಣ ಸ್ವಲ್ಪ ಸ್ವಲ್ಪ ಕಮ್ಮಿಯಾಗಿದೆ ಅಂತಾರೆ. ನಗರೀಕರಣದ ಪರಿಣಾಮ ಅದು.
ಹ್ಮ್ ಸರಿ, ಸಂಸ್ಕೃತಿ ಬಗ್ಗೆ ಹೇಳೋದಾದ್ರೆ ಇದು ತುಂಬಾ ಕಾಸ್ಮೊಪಾಲಿಟನ್ ನಗರ ಅಲ್ವಾ?
ಹೌದು, ಖಂಡಿತ. ಕನ್ನಡ ಇಲ್ಲಿ ಅಧಿಕೃತ ಭಾಷೆ. ಅದೇ ತಮಿಳು, ತೆಲುಗು, ಉರ್ದು, ಹಿಂದಿ, ಇಂಗ್ಲಿಷ್ ಎಲ್ಲಾ ಭಾಷೆಗಳನ್ನ ಮಾತಾಡೋರನ್ನ ನೀವು ಕಾಣಬಹುದು.
ಅಂದ್ರೆ ದಕ್ಷಿಣ ಭಾರತದ ಪರಂಪರೆ ಜೊತೆಗೆ ಒಂದು ಗ್ಲೋಬಲ್ ಟಚ್ ಇದೆಯಾ?
ಕರೆಕ್ಟ್. ಕರಗ, ದಸರಾ, ದೀಪಾವಳಿ, ಈದ್, ಕ್ರಿಸ್ಮಸ್, ರಾಜ್ಯೋತ್ಸವ ಎಲ್ಲವನ್ನೂ ಆಚರಿಸ್ತಾರೆ. ಒಂದು ಮಿಶ್ರ ಸಂಸ್ಕೃತಿ ಅಂತ ಹೇಳ್ಬೋದು.
ಶಿಕ್ಷಣ ಕ್ಷೇತ್ರದಲ್ಲೂ ಅಷ್ಟೇ ದೊಡ್ಡ ಹೆಸರು ಮಾಡಿದೆಯಲ್ಲ.
ಹೌದು, Indian Institute of Science, I I M Bengaluru, NIMHANS, N C B S ಇವೆಲ್ಲ ವಿಶ್ವಮಟ್ಟದ ಸಂಸ್ಥೆಗಳು.
ಪ್ರಮುಖ ಸ್ಥಳಗಳು ಅಂದ್ರೆ?
ಆಮ್, ವಿಧಾನಸೌಧ, ಲಾಲ್ಬಾಗ್, ಕಬ್ಬನ್ ಪಾರ್ಕ್, ಬೆಂಗಳೂರು ಅರಮನೆ, ಟಿಪ್ಪು ಸುಲ್ತಾನರ ಬೇಸಿಗೆ ಅರಮನೆ, ಇಸ್ಕಾನ್ ಟೆಂಪಲ್, ಉಳ್ಸೂರು ಕೆರೆ, ಹೀಗೆ ಲಿಸ್ಟ್ ದೊಡ್ಡದಿದೆ.
ಸಾರಿಗೆ ವ್ಯವಸ್ಥೆ?
ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಆಮೇಲೆ ನಮ್ಮ ಮೆಟ್ರೋ. ನಗರದ ಒಳಗೆ ಓಡಾಡೋಕೆ ಮೆಟ್ರೋ ಈಗ ತುಂಬಾ ಮುಖ್ಯ ಆಗ್ತಿದೆ.
ಕೆಲವು ಫನ್ ಫ್ಯಾಕ್ಟ್ಸ್ ಕೂಡ ಇವೆ ಅಂತ ಕೇಳಿದಿನಿ. ಭಾರತದಲ್ಲೇ ಅತಿ ಹೆಚ್ಚು ಪಬ್ಗಳಿರೋದು ಇಲ್ಲೇ ಅಂತ.
ಹೌದು, ಅದಕ್ಕೆ ಪಬ್ ಕ್ಯಾಪಿಟಲ್ ಅಂತಾನೂ ಹೆಸರು ಬಂದಿರೋದು.
ಹಾಗೆ ಯುವಜನತೆಗೆ, ಮಿಲೇನಿಯಲ್ಸ್ಗೆ ತುಂಬಾ ಫ್ರೆಂಡ್ಲಿ ಸಿಟಿ, ಗ್ಲೋಬಲ್ ಸ್ಟಾರ್ಟಪ್ ಹಬ್ಗಳಲ್ಲಿ ಒಂದು ಅಂತಾನೂ ಗುರ್ತಿಸ್ಕೊಂಡಿದೆ. ಸ್ಮಾರ್ಟ್ ಸಿಟೀಸ್ ಮಿಷನ್ನಲ್ಲೂ ಇದೆ.
ಒಟ್ನಲ್ಲಿ ಒಂದು ಸಣ್ಣ ಮಣ್ಣಿನ ಕೋಟೆಯಿಂದ ಶುರುವಾಗಿ ಇವತ್ತು ಜಾಗತಿಕ ಟೆಕ್ ಹಬ್ಬಾಗಿ ಬೆಳೆದಿರೋ ಬೆಂಗಳೂರಿನ ಈ ಪಯಣ ಇದೆಯಲ್ಲ, ಅದು ನಿಜಕ್ಕೂ ಆಶ್ಚರ್ಯಕರ. ತುಂಬಾ ವೇಗವಾಗಿ ಬೆಳೆದಿದೆ.
ಹೌದು, ಈ ಬೆಳವಣಿಗೆ ಒಳ್ಳೆ ಅವಕಾಶಗಳನ್ನ ತಂದಿದೆ, ಹಾಗೇನೇ ಹೊಸ ಸವಾಲುಗಳನ್ನು ತಂದಿದೆ.
ನಿಜ.
ಸರಿ, ಇಷ್ಟು ವೇಗವಾಗಿ, ಇಷ್ಟು ನಾಟಕೀಯವಾಗಿ ಬದಲಾದ ಈ ನಗರಕ್ಕೆ ಮುಂದೆ ಏನಾಗ್ಬೋದು? ಮುಂದಿನ ದೊಡ್ಡ ಬದಲಾವಣೆ ಏನು? ನಮ್ಮ ಮೂಲಗಳಲ್ಲಿ ಇದರ ಬಗ್ಗೆ ಏನೂ ಇಲ್ಲ. ಆದರೆ ಯೋಚನೆ ಮಾಡೋಕೆ ಇದೊಂದು ಕುತೂಹಲಕಾರಿ ಪ್ರಶ್ನೆ ಅಲ್ವಾ?